ಇಲ್ಲಿ 99 ನಿಂದ 499 ಗೆ ಚಪ್ಪಲ್ಸ್ ದೊರೆಯುತ್ತೆ. ಎಲ್ಲಿ ಅಂತೀರಾ? ಅಡ್ರೆಸ್ ಹೇಳ್ತೀನಿ, ಸೇವ್ ಮಾಡ್ಕೊಳ್ಳಿ. ನಮ್ಮ ಬಂಗಾರಪೇಟೆಯಲ್ಲಿ ಆರ್ಯವೈಶ್ಯ ಗೀತಾ ಮಂದಿರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂ ಟಿಪ್ ಟಾಪ್ ಶೂ ಬಜಾರ್ ಪ್ರಾರಂಭವಾಗಿದೆ. ಇಲ್ಲಿ ಲೇಡೀಸ್ ಫ್ಯಾನ್ಸಿ ಚಪ್ಪಲ್ಸ್ 99 ರುಪೀಸ್ ಇಂದ ಪ್ರಾರಂಭವಾಗುತ್ತೆ. ಮತ್ತೆ ಜೆಂಟ್ಸ್ ಗೆ ಕ್ಯಾಶುವಲ್ಸ್ ಚಪ್ಪಲ್ಸ್ ಮತ್ತು ಶೂಸ್ 99 ರುಪೀಸ್ ಇಂದ ಆರಂಭವಾಗಿ 499 ವರೆಗೆ ಸಿಗುತ್ತೆ. ಇನ್ನು ಈ ಚಿಲ್ಡ್ರನ್ಸ್ ಕ್ಯೂಟ್ ಚಪ್ಪಲ್ಸ್ ಕೇವಲ 99 ರುಪೀಸ್ ಇಂದ ಆರಂಭವಾಗುತ್ತೆ. ಇನ್ನು ಕ್ವಾಲಿಟಿ ವಿಷಯಕ್ಕೆ ಬಂದ್ರೆ ನಾವು ಕೊಡೋ ದುಡ್ಡಿಗೆ ವರ್ತ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಸಿಗುವ ಕಲೆಕ್ಷನ್ ಬೇರೆಲ್ಲೂ ಸಿಗಲ್ಲ.
ಮತ್ತ್ಯಾಕೆ ತಡ, ತಪ್ಪದೆ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ. ಇದು ಕೇವಲ ಲಿಮಿಟೆಡ್ ಆಫರ್ ಆಗಿದ್ದು ಡಿಸೆಂಬರ್ 6ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ.
ಅಡ್ರೆಸ್ ಬಂದು ಆರ್ಯವೈಶ್ಯ ಗೀತಾ ಮಂದಿರ, ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ ಪಕ್ಕ, ಎಲ್ಲೆ ಮಲ್ಲಪ್ಪ ರಸ್ತೆ, ಬಂಗಾರಪೇಟೆ. ಇನ್ನು ಗೂಗಲ್ ಮ್ಯಾಪ್ ಲೊಕೇಶನ್ಗಾಗಿ ಈ ಬಾರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ.
ಇಂಟಿಮೇಷನ್ ಮಾಡಿ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತೇಳಿ ನಾವು ಹೇಳ್ತೀವಿ ಅಷ್ಟೇ. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಇದ್ರಲ್ಲಿ ಇಲ್ಲ ನೀವು. ಇನ್ನೂ ಹೋಗ್ತೀರಾ ಪೊಲೀಸ್ ಸ್ಟೇಷನ್ಗೆ ಧೈರ್ಯವಾಗಿ? ಇಲ್ಲ ಸರ್, ಹೋಗ್ತೀನಿ ಸರ್. ಫಸ್ಟು ನಮ್ಮ HMಗೆ ಹೇಳಿ, ನಿಮ್ಮ ಶಾಲಾ HMಗೆ ಹೇಳಿ, ಇಲ್ಲ ಅಂಗಮಿಚ್ಚರು ನಿಮ್ಮ ಸದಸ್ಯರು, ಅಕ್ಕಪಕ್ಕದ ಸದಸ್ಯರು ಇರ್ತಾರೆ, ಅವ್ರಿಗೆ ನಮ್ಮ ಸ್ನೇಹಿತರಾಗ್ಲಿ ನಮ್ಮ ಅಕ್ಕಪಕ್ಕದವ್ರನ್ನಾಗ್ಲಿ ಎಲ್ಲೋ ಒಂದು ಜೀವ ಉಳಿಸ್ದಂಗೆ ಆಗುತ್ತೆ ಅನ್ನೋದೊಂದು ಉದ್ದೇಶ ಅಷ್ಟೇ. ಪ್ರತಿನಿಧಿಗಳು ಯಾರಿದ್ದಾರೆ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಈ ರೀತಿ ಆದಾಗ ನೀವು ಸ್ವಲ್ಪ ಗಮನ ಹರಿಸ್ಕೊಂಡು, ನಿಮಗ್ ಚೆನ್ನಾಗಿ ಗೊತ್ತಿದೆ, ಆಸ್ ಎ ಮೆಂಬರ್ಸ್ ಆಗಿ ನಿಮಗ್ ಗೊತ್ತಿತ್ತೆ, ನೀವು ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಫೋನ್ ಮಾಡಿ ಹೇಳ್ತೀರಾ ಬೇಕಾದ್ರೆ ನೀವು. ಅದಕ್ಕೆ ಮಾನ್ಯ ಸದಸ್ಯರು ಸಹ ಈ ಒಂದು ಬಾಲ್ಯ ವಿವಾಹದ ಇರ್ಬೋದು, ಜೀತ ಪದ್ಧತಿ ಇರ್ಬೋದು, ಈ ಅಪೌಷ್ಟಿಕತೆ ಬಗ್ಗೆ ಏನಿದೆ, ಇವ್ ಯಾವ್ದಾದ್ರು ತಮ್ಮ ಗಮನಕ್ಕೆ ಬಂದಾಗ ದಯವಿಟ್ಟು ಅದನ್ನ CDP ಅವ್ರ ಗಮನಕ್ಕಾಗ, ನೀವು ಅಷ್ಟು ದೂರ ಹೋಗೋಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ಮ ಗಮನದಲ್ಲೇ ನಾವು ನೀವು ಚರ್ಚೆ ಮಾಡ್ಕೊಂಡು ಬೇಕಾದ್ರೆ ನಾವು ಕಂಪ್ಲೇಂಟ್ ಮಾಡಿ ಈ ಒಂದು ಸಮಸ್ಯೆನ ತಾತ್ಕಾಲಿಕವಾಗಿ ನಾವು ಬಗೆಹರಿಸ್ಕೊಳ್ಳೋದಕ್ಕೆ ಕ್ರಮ ಕೈಗೊಳ್ತೀವಿ.
ಬರ್ಲಿಲ್ಲ, ಆನ್ಸರ್ ಬರ್ಲಿಲ್ಲ ಅಲ್ವಾ? ತಾವೊಂದು ಏನಾದ್ರೂ ಒಂದು ಡಿಸಿಷನ್ ತೊಗೊಳಕ್ ಮುಂಚೆ ನೀವೇ ಅರ್ಥ ಮಾಡ್ಕೋಬೇಕು, ನಾವೊಂದು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಾ ಇಲ್ವಾ, ನಾವು ಕೆಟ್ಟದ್ ನಡೀತಾ ಇದೆಯಾ, ನಮ್ ಸುತ್ತಮುತ್ತ ಕೆಟ್ಟದ್ ನಡೀತಾ ಇದೆಯಾ ಏನು ಅಂತ ನೀವೇ ಒಂದು ತಿಳ್ಕೋಬೇಕು. ಇನ್ನೊಂದು ವಿಚಾರ, ಎಲ್ಲರೂ ಮಾತಾಡಿದ್ರು, ಮಕ್ಕಳ ಬಗ್ಗೆ ಮಾತಾಡಿದ್ದಾರೆ, ಇವಾಗ ಮ್ಯಾಕ್ಸಿಮಮ್ ಹುಡುಗಿರ್ ಬಗ್ಗೆ ಮಾತಾಡಿದ್ದಾರೆ ಎಲ್ಲಾ ಇಲಾಖೆಯವರು. ಹುಡುಗರಿಗೆ ಹೇಳಕ್ ನಾನು ಇಚ್ಛೆ ಪಡ್ತೀನಿ, ತಾವು ದುಶ್ಚಟಗಳಿಗೆ ಏನ್ ಹೇಳ್ತಾರೆ ಅಡಿಕ್ಟ್ ಆಗ್ಬಾರ್ದು. ಎಲ್ಲರೂ ಹುಡುಗಿರ್ ಬಗ್ಗೆನೇ ಮಾತಾಡಿದ್ರು ಮ್ಯಾಕ್ಸಿಮಮ್ ಆಗಿ. ನಾನು ಹುಡುಗರ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ತೀನಿ. ಗುಟ್ಕಾ ತಿನ್ನೋದಿರ್ಬೋದು, ಸಿಗರೇಟ್ ಕುಡಿಯೋದು, ಬಿಡಿ ಕುಡಿಯೋದು ಇರ್ಬೋದು, ಇಲ್ಲ ಡ್ರಿಂಕ್ಸ್ ಮಾಡೋದು ಇರ್ಬೋದು, ಇವುಗಳಿಂದಾನು ಬಹಳ ದೂರ ಇರ್ಬೇಕು. ನೀವು ತಗೊಳ್ಳೋ ಅಂತ ಡಿಸಿಷನ್ನು ನಿಮ್ ಕೈಯಲ್ಲಿರುತ್ತೆ. ಇವತ್ತು ಕಲ್ತ್ಕೊಳ್ಳೋದು ಬಹಳ ಈಸಿ, ಜೊತೆಗಳು ಸೇರೋದು ಕಲ್ತ್ಕೊಳ್ಳೋದು ಬಹಳ ಈಸಿ, ಆ ದುಶ್ಚಟಗಳಿಂದ ಆಚೆ ಬರೋದು ಬಹಳ ಕಷ್ಟ ಇದೆ.
ಮಾತಾಡಿ ಒಂದು ಪ್ರತಿಯೊಂದು ಮಾತಾಡಿದ್ದಾರೆ ಎಲ್ಲ ಇಲಾಖೆಯವರು. ನಾನು ಬೇರೆ ಏನ್ ಮಾತಾಡೋದಕ್ಕೇನಿಲ್ಲ. ತಾವು ತಗೊಳ್ಳೋ ಡಿಸಿಷನ್ ತಮ್ಮ ಭವಿಷ್ಯವನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗೋ ತರ ಒಂದು ಡಿಸಿಷನ್ ತಗೊಳ್ಳಿ ಅಂತ ಮಕ್ಕಳಿಗೆ ಹೇಳ್ತಾ ಈ ಎರಡು ಮಾತುಗಳನ್ನ.
ಬಂದಿರ್ತಕ್ಕಂಥ ಮೇಡಮ್ ಅವ್ರು ಹೇಳ್ತಿದ್ರು, ಸೊ ಇಲ್ಲಿ ಏನ್ ಚೈಲ್ಡ್ ಮ್ಯಾರೇಜಸ್ ಆಗ್ತಾ ಇದೆ, ಸೊ ಅದಕ್ಕೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಕೊನೆಗೊಳ್ಳುತ್ತೆ, ಅದು ಯಾರಾದ್ರೂ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರೆ ಫಸ್ಟ್ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಇದು ಮಕ್ಕಳಿಂದಾನೇ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಪ್ರತಿಯೊಬ್ಬರಿಗೂ ನಾವು ಕ್ವಶನ್ ಮಾಡ್ತೀವಿ, ಏನಂತ, ತಂದೆ ತಾಯಿ ಸರಿ ಇಲ್ಲ, ಮತ್ತೆ ಅವರ ಟೀಚರ್ಸ್ ಸರಿ ಇಲ್ಲ, ಮತ್ತೆ ಅವರ ಬೆಳೆಸ್ತಾ ಇರ್ತಕ್ಕಂಥ ಪೋಷಕರು ಸರಿ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಅಬ್ಸರ್ವ್ ಮಾಡ್ತಿಲ್ಲ ಅಂತ. ಎಲ್ಲರೂ ಎಲ್ಲರೂ ಎಲ್ಲಾ ರೀತಿಯಲ್ಲೂ ಈಗಿನ ದಿನದಲ್ಲಿ ಅಬ್ಸರ್ವ್ ಮಾಡ್ತಿದ್ದಾರೆ. ಬಟ್ ಎಲ್ಲದಕ್ಕೂ ಮಕ್ಕಳಿಗೆ ಹತ್ತಿರದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಆಂಡ್ರಾಯ್ಡ್ ಕೈಗೆ ಬಂತು. ಎಲ್ಲ ಆಂಡ್ರಾಯ್ಡ್ ಮೊಬೈಲ್ ಕೈಗೆ ಬಂದಷ್ಟು ಅವೇರ್ನೆಸ್ ಜಾಸ್ತಿ ಆದಷ್ಟು ತಪ್ಪುಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲಾದ್ರೂ ಕಡಿಮೆ ಆಗ್ತಿದೆಯಾ? ಸೊ ಕಡಿಮೆ ಮಾಡಬೇಕು ಅಂತ ತುಂಬಾ ಪ್ರಯತ್ನಗಳು ಸರ್ಕಾರದ ಮಟ್ಟದಲ್ಲಂತೂ ಇದಕ್ಕಂತ ಲಕ್ಷಾಂತರ ರೂಪಾಯಿ ವೆಚ್ಚ ಭರಿಸಿ ಇದನ್ನ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡಿಸ್ತಾ ಇದ್ದಾರೆ. ಬಟ್ ನಮ್ಮ ಮಕ್ಕಳು ಇದಕ್ಕಿಂತನೂ ಜಾಸ್ತಿ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ. ಎಲ್ಲಿ ತನಕ ಬುದ್ಧಿವಂತರು ಅಂತ ಹೇಳಿದ್ರೆ, ಸೊ ಹೆಣ್ಮಗು ತಪ್ಪು ಮಾಡ್ತಾ ಇದೆ, 21 ವರ್ಷ ಹುಡುಗನ್ಗೆ ಕಡಿಮೆ ಇದೆಯೋ ಜಾಸ್ತಿ ಇದೆಯೋ, ಬಟ್ ಹೆಣ್ಮಕ್ಳು ಒಂದು ಇದ್ರಲ್ಲಿ ಏನ್ ತಿಳ್ಕೊಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಇವತ್ತು ನಾನೇನಾದ್ರೂ ಸೊ ಇದು ಫಸ್ಟ್ ಅಟ್ರಾಕ್ಷನ್. ಹೆಣ್ಮಕ್ಳು ಎಲ್ಲಿ ಮೋಸ ಮಾಡ್ಕೊಳ್ತಾ ಇದಾರೆ ಅಂದ್ರೆ ಅವ್ರಿಗೆ ಅವರೇ ಅಟ್ರಾಕ್ಷನ್ಗೆ ಬೀಳ್ತಾ ಇದ್ದಾರೆ. ಸೊ ಈಗ ಆಕ್ಚುಲಿ ನಾನು ಈಗ ಜಸ್ಟ್ ಒನ್ ವೀಕ್ ಬ್ಯಾಕ್ ಅಲ್ಲಿ ಒಂದು ಕೇಸ್ ನಮ್ಮಲ್ಲಿ ಬಂದಿತ್ತು. ಆಕ್ಚುಲಿ ಬೆಮ್ಮೆಲ್ ಪೊಲೀಸ್ ಸ್ಟೇಷನ್ ಇಂದ 2022ರಲ್ಲಿ ಪೋಕ್ಸೋ ಆಗಿತ್ತು. ಸೊ ಅದು ಬೇರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅದು, ಬಟ್ ಇಂಟರ್ ಕ್ಯಾಸ್ಟ್ ಅದು ಅವ್ರೇನೋ ಮಾಡ್ಕೊಂಡಿದ್ದಾರೆ. ಬಟ್ ನಾನು ಇದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. 22ರಲ್ಲಿ ಪೋಕ್ಸೋ ಆದಾಗ ಆ ಹುಡುಗಿಗೆ ಸೊ ನಮ್ಮ ಕಮಿಟಿ ಮುಖಾಂತರನೂ ಎಲ್ಲ ಅವೇರ್ನೆಸ್ ಕೊಟ್ಟಿದೀವಿ, ಅವರ ಪೇರೆಂಟ್ಸ್ಗೂ ಕೊಟ್ಟಿದೀವಿ. ಆದ್ರೂ ಆ ಹುಡುಗಿ ಆಗ್ಬೋದು, ಅವ್ರ ತಾಯಿ ಆಗ್ಬೋದು, ಅವರ ಪೇರೆಂಟ್ಸ್ ಯಾರಿದ್ದಾರೆ ಯಾರು ಇಲ್ಲಿ ಚೇಂಜ್ ಆಗಿಲ್ಲ. ಯಾಕೆ ಚೇಂಜ್ ಆಗಿಲ್ಲ? ನನ್ನ ಮಗು ಒಳ್ಳೇದೇ ಮಾಡ್ತಾ ಇದೆ, ನನ್ನ ಮಗು ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾ ಇದೆ, ಅವಳೇನು ತಪ್ಪು ಮಾಡಲ್ಲ. ಸೊ ಅವಳು ಮಾಮೂಲಿ ಸ್ಕೂಲ್ಗೆ ಹೋಗ್ತಾಳೆ ಬರ್ತಾಳೆ, ಹೋಗೋವಾಗ ಅಪ್ಪ ಕರ್ಕೊಂಡೋಗಿ ಬಿಡ್ತಾರೆ ಎಲ್ಲಿ ಮೋಸ್ಟ್ಲಿ KGF ಅಲ್ಲಿ. ಬರೋವಾಗ ಹುಡುಗಿಗೆ ಯಾಕಂದ್ರೆ ಆಧಾರ್ ಕಾರ್ಡ್ ಫ್ರೀ, ನೀನ್ ಬಂದ್ಬಿಡಮ್ಮ. ಹುಡುಗಿ 2 ವರ್ಷ ಎಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾಳೆ ಅನ್ನೋದು ಅಪ್ಪನಿಗೆ ಗೊತ್ತಿಲ್ಲ. ಹೋಗಿ ಕಾಲೇಜ್ ಹತ್ರ ಬಿಟ್ಟಾಗ ಮಾತ್ರ ಗೊತ್ತು. ಮತ್ತೆ ವಾಪಸ್ ಬಂದಾಗ ಹುಡುಗಿ ಎಷ್ಟು ವ್ಯವಹಾರ ನಡೆಸಬೇಕೋ 2ರಷ್ಟು ಜಾಸ್ತಿ ಮಾಡ್ಕೊಂಡಿದ್ದಾಳೆ. ಸೊ ಅದಾದ್ಮೇಲಕ್ಕೆ ಮೊನ್ನೆ ಒಂದು 15 ಡೇಸ್ ಬ್ಯಾಕ್ ಅಲ್ಲಿ ಮತ್ತೆ ಇದು ಹುಡುಗಿ ಆಗ ಮೆಚೂರ್ಡ್ ಇರ್ಲಿಲ್ಲ ಅವಳಿಗೆ. ಆಗ ಊರ್ನವರಾದ್ರೆ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ವೈಷಮ್ಯ ಜಾಸ್ತಿ ಆಗತ್ತೆ. ನಮ್ಮ ಹುಡುಗಿನ ಅವನ್ ಕರ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲೇ ಒಳ ಒಳ ಜಗಳಗಳಾಗ್ಬಿಟ್ಟು ಹುಡುಗಿ ಅವ್ರು ಏನ್ ಮಾಡಿದ್ದಾರೆ, ಮತ್ತೆ ಹುಡುಗಿನ ಎಸ್ಕೇಪ್ ಮಾಡ್ಸಿದ್ದಾರೆ. ನಾವು ಕಾನೂನಲ್ಲಿ ಕಾಂಪ್ರಮೈಸ್ ಮಾಡಿ ಕಳ್ಸಿದೀವಿ, ಬಟ್ ಮತ್ತೆ ಏನಾಗಿದೆ, ಹುಡುಗಿ ಎಸ್ಕೇಪ್ ಆಯ್ತು. ಹುಡುಗಿ ಎಸ್ಕೇಪ್ ಆದ್ಮೇಲೆ 3 ಡೇಸ್ ಮತ್ತೆ ಟ್ರೇಸ್ ಆಯ್ತು. ಟ್ರೇಸ್ ಆಗಿ ಮತ್ತೆ ಸ್ಟೇಷನ್ ಅಲ್ಲಿ ಅದೇ ಹುಡುಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದೆ, ಏನಂತ, ನನ್ನನ್ನ ಬೆದರಿಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ.
ಎಲ್ಲಿ ತನಕ ಹೋಯ್ತು ಇದು ಸಮಸ್ಯೆ? ಇದನ್ನ ಫಸ್ಟ್ ಕ್ಲಿಯರ್ ಮಾಡ್ಕೊಳಕ್ 22ನಲ್ಲೇ ಇತ್ತು ಅವಳಿಗೆ ಆಪ್ಷನ್. 22 ಇಂದ ಮತ್ತೆ 24 ಬಂದು ಫ್ಯಾಮಿಲಿಗಳ ಗಲಾಟೆಗಳಾಯ್ತು, ಅವಳ ಭವಿಷ್ಯ ಹೋಯ್ತು. ಮೇಯ್ನ್ ಅವಳೊಂದು ಇಂಜಿನಿಯರಿಂಗ್ ಏನೋ ಮಾಡ್ತಿದ್ಲಂತೆ, ಅವಳು ಫುಲ್ಲು ಅವಳು ಬ್ರೇಕಪ್ ಆಯ್ತು. ಈಗ ಅದೇ ಹುಡುಗಿನ ಮತ್ತೆ ತಗೊಂಡೋಗಿ ನಾವೇ ಡಿವೋರ್ಸ್ ಅಪ್ಲೈ ಮಾಡಿದೀವಿ. ಎಂತ ಪರಿಸ್ಥಿತಿ ಇದು! ಇದು ಕಾನೂನಲ್ಲಿ ತಿಳುವಳಿಕೆ ಇಲ್ಲದೆ ಆಗಿರ್ತಕ್ಕಂಥ ತಪ್ಪ ಮಕ್ಕಳ ಇದು. ಯಾವುದಕ್ಕೂ ಅಷ್ಟೇ ಈ ಏಜಲ್ಲಿ ಅದೇ ಅರಿಯದ ವಯಸ್ಸು ಏನಿದೆಯೋ ಈ ವಯಸ್ಸಲ್ಲಿ ಅಟ್ರಾಕ್ಷನ್ಗೆ 100% ಒಳಗಾಗಬಾರ್ದು. ಅದರಲ್ಲಿ ಏನೇನೂ ಇಲ್ಲ. ನಿಮ್ಮ ಜವಾಬ್ದಾರಿ ಏನಿದೆ, ಓದುವುದು, ಬರೆಯುವುದು, ನಿಮ್ಮ ಉತ್ತಮ ಭವಿಷ್ಯನ ರೂಪಿಸ್ಕೊಳ್ಳೋದು, ಇದ್ರ ಬಗ್ಗೆ ನಿಮ್ಮ ಕಾನ್ಸಂಟ್ರೇಷನ್ ಇದ್ರೆ ಸಾಕು.
ನಮ್ಮ ಬಾಲ್ಯ ವಿವಾಹದ ಬಗ್ಗೆ ಕೇಳ್ತಾ ನೇರವಾಗಿ ಸಂವಿಧಾನದ ವಿಚಾರ ಕೈಗೆತ್ಕೊಂಡ್ರು, ಕಾರಣನ ಅಂತ. ನನ್ನ ಸ್ಪಷ್ಟ ಉತ್ತರ ಅಲ್ಲವೇ ಅಲ್ಲ. ನಮ್ಮ ಸಂವಿಧಾನ ಎಲ್ಲೂ ಕೂಡ ಒಂದೇ ಒಂದು ವರ್ಡ್ ಕೂಡ ಬಾಲ್ಯ ವಿವಾಹಕ್ಕೆ ಅವಕಾಶ ಕೊಟ್ಟೇ ಇಲ್ಲ. ಇಷ್ಟೊತ್ತು ನಮ್ಮ ಅಧಿಕಾರಿಗಳೇನು ಮಾತಾಡಿದ್ರು, ಏನೆಲ್ಲ ಅದರ ವಿರುದ್ಧ ಕ್ರಮಗಳನ್ನು ಹೇಳಿದ್ರು, ಇವೆಲ್ಲ ಕಡೆ ಇರುವಂಥದ್ದು ಸಂವಿಧಾನದ ಒಳಗಡೆ ಇರುವಂಥ ಕ್ರಮಗಳೇ. ಅಂದ್ರೆ ಅದರ ವಿರುದ್ಧವಾಗಿದೆಯೇ ಹೊರತು ಬಾಲ್ಯ ವಿವಾಹ ಆಗಿರ್ಬೋದು, ಹೆಣ್ಣು ಮಕ್ಕಳ ಶೋಷಣೆ ಆಗಿರ್ಬೋದು, ಇವೆಲ್ಲರ ವಿರುದ್ಧ ನಮ್ಮ ಸಂವಿಧಾನವಿದೆಯೇ ಹೊರತು ಅದಕ್ಕೆ ಒಂದೇ ಒಂದು ಪ್ರಮಾಣ ಕೂಡ ಸಪೋರ್ಟ್ ಇಲ್ಲ. ಒಂದನೇದು. ಎರಡನೇದು, ಏನೆಲ್ಲ ಇವತ್ತು ಉಪಕ್ರಮಗಳು ಹಾಗೆ ಮುಂದಕ್ಕೆ ಬಂದಿದೆಯೋ ಅವುಗಳನ್ನ ದೂರ ಇಟ್ಟಿದ್ದೀವೋ, ನಿಮ್ಮ ಸತಿ ಸಹಗಮನ ಪದ್ಧತಿಯಿಂದ ಹಿಡಿದು ತೊಟ್ಟಿಲಿನ ಮದುವೆಗಳಿಂದ ಹಿಡಿದು ಏನಾದರೂ ನಿಂತಿದ್ರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ. ಅದರಲ್ಲಿ ಎರಡು ಮಾತು ಬೇಡ, ದಯವಿಟ್ಟು ಆ ಯೋಚನೆನೇ ಬೇಡ. ಧರ್ಮದ ಆಧಾರದಲ್ಲಿ ಇನ್ನೊಂದು ಪ್ರಶ್ನೆ ತಕೊಂಡ್ರು, ಅದು ಬಹುಶಃ ಈ ವೇದಿಕೆಗೆ ಮೀರಿದಂಥ ಪ್ರಶ್ನೆ. ಅದಕ್ಕೆ ಉತ್ತರಗಳು ಯಾವ ವೇದಿಕೆಯಲ್ಲಿ ಚರ್ಚೆ ಆಗ್ಬೇಕೋ ಅಲ್ಲಿ ಚರ್ಚೆ ಆಗ್ಬೇಕು. ಮೇಡಮ್ ಅವರು ಅದ್ಭುತವಾಗಿ CDPO madam ಅವರು ಆಯಾ ಕಚೇರಿಯಿಂದ ಬಂದಂಥವ್ರು ಒಳ್ಳೆ ಟೀಚಿಂಗ್ ಸ್ಕಿಲ್ಲಲ್ಲಿ ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವೆಲ್ಲ ನಾವು ಪಾಲನೆ ಮಾಡಿದ್ರೆ ಸಾಕು.